ಮಿಥುನ ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಆಗಸ್ಟ್ ತಿಂಗಳು ಮಿಥುನ ರಾಶಿಯವರಿಗೆ ಒಟ್ಟು ವೇಳೆಯಾಗಿ ಮಿಶ್ರ ಫಲ ನೀಡಲಿದೆ. ಈ ತಿಂಗಳಿನಲ್ಲಿ ಉದ್ಯೋಗ, ಹಣಕಾಸು, ಕುಟುಂಬ, ಆರೋಗ್ಯ ಮತ್ತು ಸಂಬಂಧಗಳ ಮೇಲೆ ವಿಶೇಷ ಗಮನ ಅಗತ್ಯ. ಸಾಮಾನ್ಯ ಭವಿಷ್ಯ. ಈ ತಿಂಗಳು ನಿಮಗೆ ಚಿಂತೆ ಹಾಗೂ ನಿರ್ಧಾರಗಳ ನಡುವೆ ಕಾಲ ಕಳೆಯಬಹುದಾದ ಬಹುದು. ಕೆಲವೊಂದು ನಿರ್ಧಾರಗಳು ತುಂಬ ಮಹತ್ವಕಾರಿದಾಗಿರುತ್ತವೆ. ಹೊಸ ಯೋಜನೆಗಳು ಶುರು ಮಾಡಲು ಉತ್ತಮ ಸಮಯವಲ್ಲ, ಆದರೆ ಪೂರ್ವ ಪರಿಶೀಲನೆ ಹಾಗೂ ಯೋಜನೆ ರೂಪಿಸೋಕೆ ಒಂದು ಒಳ್ಳೆಯ ಕಾಲ. ಉದ್ಯೋಗ ಮತ್ತು ವ್ಯಾಪಾರ. ಉದ್ಯೋಗದಲ್ಲಿರುವವರು ಹೊಸ ಜವಾಬ್ದಾರಿಗಳನ್ನು ಹೊಂದಬಹುದು. ಕೆಲವರಿಗೆ ಸ್ಥಳಾಂತರ ಅಥವಾ ಪ್ರಮೋಷನ್ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಹೆಚ್ಚಿನ ಸ್ಪರ್ಧೆ ಎದುರಾಗಬಹುದು. ಸಹ ವ್ಯವ ವ್ಯವಹಾರಿಗಳೊಂದಿಗೆ ಜಾಗ್ರತೆ ವಹಿಸಿ. ಆಗಸ್ಟ್ ಹನ್ನೆರಡರ ನಂತರ ದಣಿವಿಲ್ಲದ ಪರಿಶ್ರಮ ಫಲ ಕಾಣಬಹುದು. ಹಣಕಾಸಿನ ಸ್ಥಿತಿ. ಆರ್ಥಿಕವಾಗಿ ಮಿಶ್ರ ಸ್ಥಿತಿ. ಖರ್ಚು ಹೆಚ್ಚು ಆಗುವ ಸಾಧ್ಯತೆ. ಆಕಸ್ಮಿಕ ಖರ್ಚುಗಳಿಂದ ಎಚ್ಚರ. ಹಳೆಯ ಬಾಕಿಗಳನ್ನು ತೀರಿಸಲು ಯತ್ನಿಸಿ. ಇನ್ಸ್ಟಾಲ್ಮೆಂಟ್ ಮಾಡೋಕ್ಕೆ ಮುಂಚೆ ಆರ್ಥಿಕ ಸಲಹೆಗಾರರೊಂದಿಗೆ ಚರ್ಚಿಸಿ. ಪ್ರೇಮ ಮತ್ತು ವೈವಾಹಿಕ ಜೀವನ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಗಲಾಟೆಗಳು ಉಂಟಾಗಬಹುದು. ಸಮಜೋಯಿತದಿಂದ ಮಾತುಕತೆ ಮಾಡಿ. ಪ್ರೇಮಿಗಳಲ್ಲಿ ಮನಸ್ತಾಪಗಳು ಸಾಧ್ಯತೆ ಇದೆ, ಆದರೆ ಈ ತಿಂಗಳು ಸಂಪರ್ಕ ಪುನಃ ಸ್ಥಾಪನೆ ಉತ್ತಮ. ಅಪರಿಚ ಅಪಚ ಅಪರಿಚಿತರ ಮೇಲೆ ನಂಬಿಕೆ ಇಡುವುದರಿಂದ ದೂರವಿಡಿ. ಕುಟುಂಬ ಮತ್ತು ಸಮಾಜ ಜೀವನ. ಕುಟುಂಬದಲ್ಲಿ ಕೆಲವರು ಆರೋಗ್ಯ ಸಮಸ್ಯೆ ಎದುರಿಸಬಹುದು. ಅವರೊಂದಿಗೆ ಸಮಯ ಕಳೆಯುವುದು ಉತ್ತಮ. ಸಂಬಂಧಿಕರೊಂದಿಗೆ ದೂರ ಇರುವುದರಿಂದ ಮನದಲ್ಲಿ ಖಿನ್ನತೆ ಉಂಟಾಗಬಹುದು. ಯಾವುದೇ ಕುಟುಂಬ ಸಮಾರಂಭದಲ್ಲಿ ನಿಮಗೆ ಪ್ರಭಾವ ಬೀರಬಲ್ಲದು. ಆರೋಗ್ಯ. ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಯೋಗ ಮತ್ತು ಧ್ಯಾನ ಸಹಾಯಕವಾಗಬಹುದು. ದಾದುರ, ಶೀತಜ್ವರ ಅಥವಾ ಆಹಾರ ವಿಷಬಂಧದ ಸಾಧ್ಯತೆ. ಆಹಾರದಲ್ಲಿ ಸತ್ಯತೆಯಿಂದಿರಿ. ನೀರಿನ ಸೇವನೆ ಹೆಚ್ಚಿಸಿ. ಶುಭ ದಿನಗಳು ಆಗಸ್ಟ್ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೈದು. ಎಚ್ಚರಿಕೆಯಾಗಿರಬೇಕಾದ ದಿನಗಳು ಆಗಸ್ಟ್ ಒಂಬತ್ತು, ಹದಿನಾಲ್ಕು, ಇಪ್ಪತ್ತೆರಡು, ಮೂವತ್ತು. ಪರಿಗಣಿಸಬೇಕಾದ ಉಪಾಯಗಳು: ಪ್ರತಿದಿನ ಬೆಳಗ್ಗೆ ಹನ್ನೊಂದು ಬಾರಿ ಓಂ ಬುಧಾಯ ನಮಃ ಎಂದು ಜಪಿಸಿ. ಹಸಿರು ಬಟ್ಟೆ ಧರಿಸುವುದು ಶುಭ. ಬುಧವಾರದಂದು ದೇವಾಲಯಕ್ಕೆ ಪಂಚ ತಿನಿಸು ವಿತರಿಸಿ.
ಹಾಗೂ ಧಾರ್ಮಿಕ ಮತ್ತು ಆತ್ಮಿಕ ವಿಷಯಗಳು. ಈ ತಿಂಗಳು ಧ್ಯಾನ, ಪೂಜೆ, ಮಂತ್ರಜಪಕ್ಕೆ ಹೆಚ್ಚು ಒತ್ತಡ ನೀಡುವುದು ಶ್ರೇಯಸ್ಕರ. ಬುಧ ಗ್ರಹದ ಶಾಂತಿ ಹೋಮ ಮಾಡಿಸಿಕೊಳ್ಳುವುದು ಅಥವಾ ಬುಧ ಸ್ತೋತ್ರ ಪಠಣೆ ಮಾಡುವುದು ಉತ್ತಮ. ಶನಿವಾರದಂದು ಬಡವರಿಗೆ ಹಸಿರು ತರಕಾರಿಗಳನ್ನು ದಾನ ಮಾಡುವುದು ಪಾಪಕ್ಷಯ ಕಾಣಬಹುದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಗಮನ ಹರಿಸುವುದು ಕಠಿಣವಾಗಬಹುದು, ಆದರೆ ಗುರುವಿನ ಮಾರ್ಗದರ್ಶನ ನಿಮಗೆ ದಿಕ್ಕು ತೋರಿಸುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇನ್ನೊಂದು ತಯಾರಿ ಕಾಲ. ಒತ್ತಡವಿಲ್ಲದೆ ಅಭ್ಯಾಸ ಮಾಡುವುದು ಅಗತ್ಯ. ಪರಿಹಾರಗಳು: ಬುಧವಾರ ಹಸಿರು ಬಟ್ಟೆ ತೊಟ್ಟು ದೇವಾಲಯಕ್ಕೆ ಹೋಗಿ ತಂಬಿ ತೊರೆ ಬೀನು ದಾನ ಮಾಡಿ. ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡ ಇಟ್ಟು ನೆಟ್ಟು ಪ್ರತಿದಿನ ಬೆಳಗ್ಗೆ ನೀರು ಹಾಕಿ ಪ್ರಾರ್ಥಿಸಿ. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ನೂ ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿ. ಹೀಗೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.